ಕರ್ನಾಟಕ ಸುವರ್ಣ ಸಂಭ್ರಮ ಐವತ್ತನೇ ವರ್ಷದ ನೆನಪಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನವೆಂಬರ್ ಇಪ್ಪತ್ನಾಲ್ಕರ ಭಾನುವಾರದಂದು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಕ್ರೀಡೆ ನಡೆಯುತ್ತಿದ್ದು, ಇದರ ಅನ್ವಯ ಪ್ರತಿ ತಾಲೂಕಿಗೆ ಕ್ರೀಡಾ ಜ್ಯೋತಿ ಸಂಚರಿಸಲಿದ್ದು, ಇದರ ಅನ್ವಯ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ನಾಗವಲ್ಲಿ ಗ್ರಾಮದಲ್ಲಿ ಕ್ರೀಡಾ ಜ್ಯೋತಿ ಆಗಮಿಸಿದ ಸಂದರ್ಭದಲ್ಲಿ ಗ್ರಾಮದ ವಿದ್ಯಾರ್ಥಿಗಳೆಲ್ಲ ರಥದ ಮೇಲೆ ಹೂವದ ಮಾಲೆ ಸುರಿಸುತ್ತಾ ಪಂಚಾಯಿತಿ ಮುಂಭಾಗದ ರಸ್ತೆಯಲ್ಲಿ ವಿಧಿವಿಧಾನಗಳೊಂದಿಗೆ ಪಂಚಾಯಿತಿ ಅಧ್ಯಕ್ಷರಾದ ಮಂಗಳಗೌರಮ್ಮರವರ ಪೂಜೆ ನೆರವೇರಿಸಿ ಚಾಲನೆ ನೀಡಿ ಮಾತನಾಡಿದ JDS ತಾಲೂಕು ಅಧ್ಯಕ್ಷ ರಾಮಣ್ಣರವರು, ಯಾವಾಗಲೂ ಪತ್ರಕರ್ತರು ಒತ್ತಡದಲ್ಲಿ ಕೆಲಸ ಮಾಡುತ್ತಿದ್ದು, ಅವರಿಗೆ ಕ್ರೀಡಾ ಆಯೋಜನೆ ಮಾಡಿರುವುದು ಉತ್ತಮವಾದ ಬೆಳವಣಿಗೆಯಾಗಿದ್ದು, ಎಲ್ಲ ಪತ್ರಕರ್ತರು ಈ ಕ್ರೀಡೆಯಲ್ಲಿ ಭಾಗಿಯಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅನಿತಾ ಸಿದ್ದೇಗೌಡ ಮಾತನಾಡಿ, ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಪ್ರತಿಯೊಬ್ಬ ಪ್ರಜೆಗೂ ಸರ್ಕಾರದ ವಿಚಾರಗಳನ್ನು ತಿಳಿಸುವಲ್ಲಿ ಪತ್ರಕರ್ತರ ಸೇವೆ ಅತಿ ಮೌಲ್ಯವಾದುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೆಬ್ಬೂರು ಮಾಸ್ತಿಗೌಡರು, ಮೂಡಾಲಯ್ಯ, ನಟರಾಜ್, ಲಕ್ಕೇನಹಳ್ಳಿ ಲೋಕಣ್ಣ, ಶ್ರೀ ವಿನಾಯಕ ಕೃಪಪೋಷಿತ ನಾಟಕ ಮಂಡಳಿಯವರು, ಶಾಲಾ ಮುಖ್ಯೋಪಾಧ್ಯಾಯರು, ಪಂಚಾಯಿತಿ ಅಧಿಕಾರಿಗಳು, ನಾಗವಲ್ಲಿ ಗ್ರಾಮಸ್ಥರು, ಯುವಕರುಗಳು ಹಾಜರಿದ್ದರು.
ಹೆಬ್ಬೂರು ಹೋಬಳಿಯ ಮುಖ್ಯವಾದ ಮಾಸ್ತಿಗೌಡರು ಹಾಗೂ ನೋಡಿಕೆ ಜಿಲ್ಲಾ ಪಂಚಾಯತ್ ಮಾಜಿ ಆಗಲಿ, ಕ್ರೀಡಾ ಜ್ಯೋತಿ ಹಂಗೆ ಮುಂದುವರೆದು ಹೋಗಲಿ. ಹಾಗೆ ಇವತ್ತು.
ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ರಾಜ್ಯ ಮಟ್ಟದ ಇವರ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಕ್ರೀಡಾಕೂಟದ ಅಂಗವಾಗಿ ಕ್ರೀಡಾ ಜ್ಯೋತಿಯನ್ನ ಎಲ್ಲ ನಮ್ಮ ಜಿಲ್ಲೆಯ ಹತ್ತು ತಾಲೂಕುಗಳಲ್ಲಿ ಸಂಚಾರ ಮಾಡ್ತಿದೆ. ಹೀಗಾಗಿ ಇಂದು ಏನು ಈ ನಾಗವಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಗಣ್ಯರಿಗೂ.
ಅಂದ್ರೆ ತುಂಬಾ ಮುಖ್ಯವಾದ ಅಂಗ ಏನಂದ್ರೆ, ನಮ್ಮ ಭಾರತ ಸಂವಿಧಾನದಲ್ಲಿ ಅದಕ್ಕೆ ಆದ ಒಂದು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಪತ್ರಿಕಾ ರಂಗ ಇಡೀ ದೇಶ ಏನು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಏನು ಮಾಡ್ತಾವೋ ಅದಕ್ಕಿಂತ ಹೆಚ್ಚಿನದಾಗಿ ಪತ್ರಿಕಾ ರಂಗ ಕೆಲಸ ಮಾಡುತ್ತೆ ಬಂಧುಗಳೇ. ಯಾಕೆಂದ್ರೆ ಒಂದು ದೇಶ ನಡಿಬೇಕಾದ್ರೆ, ಒಂದು ಸರ್ಕಾರ ನಡಿಬೇಕಾದ್ರೆ ಪತ್ರಿಕೆಯರ ಪಾತ್ರ ಬಹುಮುಖ್ಯ. ಯಾಕೆಂದ್ರೆ ಪತ್ರಿಕಾ ರಂಗ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ರಂಗ. ಅವ್ರು ಯಾವುದೇ ತರ ಸೌಲಭ್ಯ ಇಲ್ಲ ಅಂದ್ರೂ ಸಹ ಸರ್ಕಾರದಿಂದ ಅವರು ಸಮಾಜದಲ್ಲಿ ಆಗುವಂತ ಕೆಟ್ಟ ಪರಿಣಾಮಗಳಿರ್ಬೋದು.